ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಅವರೆಕಾಳು ಹಾಕೋಣಂತ ಬಂದಿದ್ದೀವಿ. ಅವರೆಕಾಳು ಹಾಕಾಯಿತು. ಸ್ವಲ್ಪ ಮಳೆ ಬಿದ್ದಿದ್ರ ದೆಸೆಯಿಂದ ರೋಟ್ರಿ ತಗೊಬಂದು ರೋಟ್ರಿಗೆ ಫಿಕ್ಸ್ ಮಾಡ್ಕೊಂಡಿದ್ದೆ. ಅವರೆಕಾಳನ್ನ ಹಾಕ್ತಾ ಯಾವ ಥರ ಹಾಕ್ತು ಅಂದರೆ ಸ್ನೇಹಿತರೆ, ನಮ್ಮದು ರೋಟ್ರಿ ಅಲ್ವಾ, ಅದರಿಂದ 3 ಅಡಿಗೆ ಒಂದು ಪಟ ಮೊದಲು ಕಾಲಲ್ಲಿ ಗೆರೆ ಬರ್ಕೊಬಿಟ್ಟು ಆ ಕಡೆ ಈ ಕಡೆ ಮಾರ್ಕ್ ಮಾಡಿಕೊಂಡು 3 ಅಡಿಗೆ ಒಂದು ಪಟ ಥರ. ಯಾಕೆ ಅಂದರೆ ರೋಟ್ರಿ ಆಯ್ತಲ್ಲ, ಒಳಗಡೆ ರೋಟ್ರಿ ಹೊಡ್ಕೊಬೋದು, ಕಳೆ ಬಂದರೆ ಅಂದ್ಬಿಟ್ಟು 3 ಅಡಿಗೆ ಒಂದು ಪಟ ಹಾಕಿದ್ದೀವಿ. ಜಾಸ್ತಿ ಏನು ಹಾಕಿಲ್ಲ, ಒಂದು 6 ಸೇರು ಹಾಕಿದ್ದೀವಿ ಸ್ನೇಹಿತರೆ. 40 ದಿವಸದ ಕಾಳು, ಧೂಳು ಬೇರೆ, ನೋಡೋಣ ಮಳೆ ಬರ್ತದೆ ಏನೋ ಅಂದ್ಬಿಟ್ಟು ಹಾಕಿದ್ದೀವಿ ನವಿಲುಗಳು ಕೊಟ್ಲೆ. ಈಗ ಅದಕ್ಕೆ ಈಗ ಅಲ್ಬೆ ಹೊಡಿಬೇಕಲ್ಲ, ಇದು ಬಿಚ್ಚಿಬಿಟ್ಟು ಚೇಂಜ್ ಮಾಡ್ಕೋಬೇಕು. ಅಲ್ಬೆನೂ ಇದಕ್ಕೆ ಫಿಟ್ ಮಾಡ್ಕೊಳ್ಳೋ ಥರ ಮಾಡಿಸಿದ್ದೀನಿ. ಏನು ಸುಮ್ಮನೆ ಇದರಿಂದ ಅದಕ್ಕೆ ಅದರಿಂದ ಇದಕ್ಕೆ ದುಡ್ಡು ಹಾಕಿ ಹಾಕಿ ಏರ್ ತಗೊಳ್ಳೋಣಂದರೆ ಮೇಂಟೈನ್ ಆಗಲ್ಲ, ಅದು ನೋಡ್ಕೊಳ್ಳೋರು ಬೇರೆ ಬೇಕು, ಎಲ್ಲಪ್ಪ ತರೋದು. ಅದರಿಂದನೇ ಅವರೆಕಾಳನ್ನ ಹಾಕಿದ್ದೀವಿ ನೋಡಿ. ಅಲ್ಬೆನೂ ಫಿಟ್ ಮಾಡಬೇಕು ಈಗ. ಅಲ್ಬೆನ ಹೊಡೆದ್ಬಿಟ್ಟು ಮೇಲೆ ಅಲ್ಬೆ ಹೊಡಿಬೇಕು, ನೆಟ್ಟಗೆ ಹೊಡಿಬೇಕು ಅಲ್ಬೆನ ಅವರೆಕಾಳು ಹಾಕ್ಬಿಟ್ಟು. ಇದು ಹಾಕ್ಬೇಕಾಯ್ತು, ಚೇಂಜ್ ಮಾಡಿಬಿಟ್ಟೆ. ಇಲ್ಲಿ ಬಿಚ್ಚಬೇಕಾಯ್ತು. ತಾವು ಮಾತಾಡ್ಕೊಂಡು ಮಾತಾಡಿಕೊಂಡು ಇದೊಂದು ಬಿಚ್ಚಿದ್ರೆ ಸಾಕೋದು. ಎಲ್ಲ ಮಾಮೂಲಿ ಕೊಟ್ಟಿದ್ದಾರೆ ಇದಕ್ಕೆ ಲೈಟು ಫಿಟ್ ಮಾಡ್ಕೊಳ್ಳೋದು, ಕೆಳಗಡೆ ಬಿಡೋದು ಎಲ್ಲ ಜಾಗ ಥರ ಇದ. ಇದ್ರ ಕೆಲಸ ಆಯಿತು. ಈಗ ಅಲ್ಬೆ ಫಿಟ್ ಮಾಡ್ತೀನಿ. ಅಲ್ಬೆ ಫಿಟ್ ಮಾಡಿಬಿಟ್ಟು ಹೊಡಿತಾ ಇದ್ದಾನೆ. ಅವರೆಕಾಳು ಸ್ನೇಹಿತರೆ 40 ದಿನಕ್ಕೆ ಸ್ವಲ್ಪ ಔಷಧಿ ಜಾಸ್ತಿ ಕೇಳ್ತದೆ. ಔಷಧಿ ಹೊಡಿತಾ ಇರಬೇಕು ಅವಾಗವಾಗೆ ಬಂದ್ಬಿಟ್ಟು ಏನು ಕರೆ ರೋಗ ಇವೆಲ್ಲ ಬೀಳ್ತಾ ಇರ್ತವೆ, ಕಂಟ್ರೋಲ್ ಮಾಡ್ಕೋಬೇಕು. ಇದಕ್ಕೂ ಕಷ್ಟ ಅದೇ, ಆದರೂ ಪರವಾಗಿಲ್ಲ, ಮನೆ ಬಳಕೆಗೆ ಆಯ್ತದಲ್ಲ ಅಂದ್ಬಿಟ್ಟು ಹಾಕಿದ್ದೀನಿ. ಏನಿದ್ರು ಸ್ನೇಹಿತರೆ ಫಿಟ್ಟಿಂಗ್ ಆಯಿತು ಒಂದಿದು. ಒಂದೆರಡು ಬ್ಯಾಚ್ ಹಾಕೋಣ ಅಂದ್ಬಿಟ್ಟು ಇನ್ನೊಂದು ಬ್ಯಾಚ್ ಮೇಲ್ಗಡೆ ಮಳೆ ಬಿದ್ದ ಮೇಲೆ ಹಾಕ್ತೀನಿ. ಈಗ ಒಂದು ಬ್ಯಾಚ್ ಇದು. ರಾಗಿನೂ ಹಾಕ್ಬೇಕು, ರಾಗಿಗೂ ರೆಡಿ ಮಾಡಿದ್ದೀವಿ.
ಲಾಕ್ ಸ್ವಲ್ಪ ಹೆಚ್ಚು ಕಮ್ಮಿ ಅದನ್ನು ಕುಂಡ್ರಲ್ಲ ನೋಡಿ ನಿಧಾನಕ್ಕೆ. ಇದು ಆಯಿತು. ನಾನು ಏನೇನೋ ಪಾಡ್ತಾ ಇದ್ದೀನಿ, ವ್ಯವಸಾಯ ಬಿಡಬಾರ್ದು ಅಂದ್ಬಿಟ್ಟು. ತಿರ್ಗಾ ಇದರಲ್ಲೇ ಸ್ವಲ್ಪ ರಾಗಿ ಹಾಕೊಳ್ಳೋ ಥರ ಕೂರಿಗೆ ಥರನೂ ಮಾಡಿಸಿದ್ದೀನಿ, ಅದನ್ನ ಫಿಟ್ ಮಾಡ್ಕೋಬೋದು. ಧೂಳಲ್ಲಿ ಸ್ವಲ್ಪ ಗಿರ್ಕಿ ಹೊಡಿತಿದೆ ಟೈರು, ಬಿಗಿ ಇದ್ದರೆ ಪರವಾಗಿಲ್ಲ ಎಳೀತದೆ. ಗಲಭೆ ಹೊಡೆಯೋಕ್ಕೆ ರೋಟ್ರಿಗೇನು ಗಾಸಿ ಇರಲ್ತು. ಇದು ನೇಗಿಲು ಸ್ವಲ್ಪ ಕೆಪಾಸಿಟಿ ಕಮ್ಮಿ ಅಲ್ವಾ, ಗಿರ್ಕಿ ಹೊಡಿತಾ ಇರ್ತದೆ ಗರಗ ಧೂಳಲ್ಲಿ. ಅಲ್ಲಿ ನಮ್ಮ ಮಿಸ್ಸಸ್ ಅವರು ಹೊಗೆ ಹಾಕ್ಬಿಟ್ರು. ಸತ್ತೆ ಗುಡ್ಡೆ ಐತಲ್ಲ, ಇನ್ನೊಂದು ಸತ್ತೆ ಗುಡ್ಡೆ ಅಂದಮೇಲೆ ಜ್ಞಾನ ಬರ್ತದೆ ಸ್ನೇಹಿತರೆ. ಮೊದಲು ಪ್ರತಿಯೊಬ್ಬರು ಮನೇಲಿ ಇದ್ದ ಟೈಮ್ ಬಂತು ಅಂದರೆ ಯಾರು ಹೊಲ್ತಾವ್ ನೋಡು ಸತ್ತೆ ಗುಡ್ಡೆಗೆ ಬೆಂಕಿ ಇಕ್ಕೊಂಡು ಸತ್ತೆ ಎಲ್ಲ ಹಾಯ್ಕೊಂಡು ಯಾವ ಮೈಕೈ ನೋವು ಇರಲಿಲ್ಲ ಅವಾಗ ನಮ್ಮ ಜನಗಳಿಗೆ. ಏನು ಸತ್ತೆ ಗುಡ್ಡೆ ಧೂಳು ಒಯ್ತಾ ಇರೋದು, ಗೋರ್ತಾ ಇರೋರು ಹೊಲ್ಗಳಲ್ಲಿ, ಎಲ್ಲಿ ನೋಡ್ರು ಬೆಂಕಿ ಇಕ್ತಾ ಇರೋರು, ಹೊಲಗಳು ಉಳ್ತಾ ಇರೋರು, ಎಗ್ಗುಂಟೆ ಅಂತೆ ಕುಂಟೆ ಅಂತೆ ಹೊಲ ಉಳ್ತಾ ಇರೋದಂತೆ ಹೊಡಿತಾ ಇರೋರು ದನಗಳು ಕಟ್ಕೊಂಡು. ಈಗ ಯಾರೂ ಇಲ್ಲ, ಆ ಸೊತ್ತೆ ಗುಡ್ಡೆನೂ ಇಲ್ಲ, ಏನೂ ಇಲ್ಲ. ಎಲ್ಲರೂ ಮೈಕೈ ನೋವು, ಚಿಕ್ಕ ವಯಸ್ಸಿಗೆ ಮಂಡಿ ನೋವು, ಕಾಲು ನೋವು ಅಂತ ಜನ ಹೆಂಗೆ ಶುರು ಮಾಡ್ಕೊಂಡವ್ರೆ. ಕೆಲಸ ಕಮ್ಮಿ ಆದಷ್ಟು ಕಾಯಿಲೆ ಜಾಸ್ತಿ ಆಯ್ತಾ ಬರ್ತಾ ಜನಗಳಿಗೆ. ಅರ್ಥ ಮಾಡ್ಕೊಳ್ಳೋರು ಜನಗಳು. ಹಿಂಗದೇ ಪರಿಸ್ಥಿತಿ. ನಮ್ಮ ಸೊತ್ತೆ ಗುಡಿ ಅಂದಮೇಲೆ ಜ್ಞಾನ ಹತ್ತಿ ಹೊಡೆದು ಆ ಥರ ಮೊದಲು ಕೆಲಸ ಮಾಡ್ದು ಗೊಬ್ಬರ ಎರಗ್ತಾರೋ ಹೊಲಗಳಿಗೆ, ಗೊಬ್ಬರ ಹಾಕ್ತಾ ಇರೋರು. ಟ್ಯಾಕ್ಟ್ರು ಬಂದವ್ರು ರೋಟ್ರಿಗೆ ಹೊಡಿಯಪ್ಪ ಅಂತಾರೆ. ಆಯಿತು ಫಿಟ್ಟಿಂಗು ಸ್ನೇಹಿತರೆ.
ಹೊಡೆದ್ಬಿಡ್ತೀನಿ, ಧೂಳಾಗೋಯ್ತದೆ, ಇದರ ಆಗಲ್ಲ. ಆಮೇಲೆ ಮಳೆ ಬಂದರೆ ನೋಡ್ಕೊಳ್ಳೋದು. ಫಿಟ್ಟಿಂಗು ಮಾಡಿದ್ದೀನಿ ನೋಡಿ, ಈ ಥರ ಐತೆ. ಅವರೆಕಾಳುಗಳು ಪ್ರತಿಯೊಬ್ಬರಿಗೂ ಇಷ್ಟ. ಆದ್ರಿಂದನೇ ಏನೋ ಮೂರು ಕಾಸಾಗಲಿ ಅಂದ್ಬಿಟ್ಟು ಮಾಡಿದ್ದೀನಿ. ನೋಡೋಣ ಮಳೆರಾಯ ಏನು ಮಾಡೋಣ. ಮಳೆ ಊದ್ರೆ ಬೆಳೆ, ಮಳೆ ಇಲ್ದರೆ ಮನೆ ಕಡೆ ನಡೆ ಅಂತ.